ಸಮಸ್ತ ವೀಕ್ಷಕರಿಗೆಲ್ಲರಿಗೂ ಕೂಡ 2025ನೇ ವರ್ಷದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇಂಗ್ಲೀಷ್ ಕ್ಯಾಲೆಂಡರ್ ಬದಲಾದ ಈ ಸಮಯದಲ್ಲಿ ಹೊಸ ವರ್ಷದ ಆಚರಣೆ ಪ್ರತಿಯೊಬ್ಬರು ಕೂಡ ಮಾಡ್ತೀರ. ಆದರೆ ಸನಾತನ ಧರ್ಮ, ಹಿಂದೂ ಧರ್ಮದ ಪ್ರಕಾರ ನಮಗೆ ಹೊಸ ವರ್ಷ ಬರ್ತಕ್ಕಂಥದ್ದು ಯುಗಾದಿ ಹಬ್ಬದ ಸಂದರ್ಭದಲ್ಲಿ, ಒಂದು ಸಂವತ್ಸರ ಬದಲಾದ ಸಮಯದಲ್ಲಿ ನಾವು ಆಚರಣೆ ಮಾಡ್ತಕ್ಕಂಥದ್ದು. ಈಗ ನಡೀತಾ ಇರ್ತಕ್ಕಂಥದ್ದು ಕ್ರೋಧಿ ನಾಮ ಸಂವತ್ಸರ. ಮುಂದೆ ಬರ್ತಕ್ಕಂಥದ್ದು ವಿಶ್ವಾವಸು ಸಂವತ್ಸರ. ಆ ಒಂದು ಸಂವತ್ಸರ ಬರ್ತಕ್ಕಂಥ ಶುಭ ಸಂದರ್ಭದಲ್ಲಿ ನಾವು ಹೊಸ ವರ್ಷದ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಸೂಕ್ತ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಆದರೂ ಕೂಡ ಈ ಒಂದು ಹೊಸ ವರ್ಷ ಇಂಗ್ಲೀಷ್ ಕ್ಯಾಲೆಂಡರ್ ಬದಲಾದ ಈ ಒಂದು ಹೊಸ ವರ್ಷ ಏನಿದೆ, ಈ ಸಂದರ್ಭದಲ್ಲಿ ಕೆಲವರಿಗೆ ಅವರ ರಾಶಿ ಫಲಗಳನ್ನು ತಿಳ್ಕೊಳ್ತಕ್ಕಂಥ ಒಂದು ಆಸೆ ಇರ್ತದೆ. ಅದನ್ನು ತಿಳಿಸ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡೋಣ. 2025ರಲ್ಲಿ ವೃಷಭ ರಾಶಿಯ ಫಲಾಫಲಗಳನ್ನು ನೋಡೋದಾದರೆ, ವೃಷಭ ರಾಶಿಯ ಅಧಿಪತಿ ಶುಕ್ರ, ನಕ್ಷತ್ರಗಳು ಕೃತಿಕ, ರೋಹಿಣಿ, ಮೃಗಶಿರ, ಈ ಮೂರು ನಕ್ಷತ್ರಗಳು ವೃಷಭ ರಾಶಿಗೆ ಒಳಪಡತಕ್ಕಂಥದ್ದು. ವೃಷಭ ರಾಶಿಯಲ್ಲಿ ಪ್ರಾರಂಭದಲ್ಲಿ ಅಂಥ ದೊಡ್ಡ ಬದಲಾವಣೆಗಳು ಕೂಡ ಏನೂ ಇಲ್ಲ. ಮೇ ಅಥವಾ ಮಾರ್ಚ್ ಈ ಒಂದು 2 ತಿಂಗಳಲ್ಲಿ ಬದಲಾವಣೆ ಆಗ್ತಕ್ಕಂಥ 4 ಗ್ರಹಗಳಿಂದ ರಾಶಿ ಮೇಲೆ ಕೆಲವೊಂದು ಫಲಗಳು ಬದಲಾವಣೆ ಆಗ್ತಕ್ಕಂಥದ್ದು. ಮೇ 14ರಂದು ವೃಷಭ ರಾಶಿಯಿಂದ ಗುರು ಮಿಥುನ ರಾಶಿಗೆ ಪ್ರವೇಶ, ವೃಷಭ ರಾಶಿಯ ಎರಡನೇ ಮನೆಗೆ. ಅದಾದ ಮೇಲೆ ರಾಹು ಮೀನದಿಂದ ಕುಂಭಕ್ಕೆ ಪ್ರವೇಶ, ಕುಂಭದ ಶನಿ ಮೀನ ರಾಶಿಗೆ ಪ್ರವೇಶ ಆಗೋದ್ರಿಂದ ವೃಷಭ ರಾಶಿಯ ಎರಡನೇ ಮನೆಯಲ್ಲಿ ಗುರು, 10ನೇ ಮನೆಯಲ್ಲಿ ರಾಹು, 11ರಲ್ಲಿ ಶನೈಶ್ವರ ಸ್ವಾಮಿ. ಇದರಿಂದ ಆಗ್ತಕ್ಕಂಥ ಬದಲಾವಣೆಗಳು ಖಂಡಿತ ವೃಷಭ ರಾಶಿಯವರಿಗೆ ಶುಭ ಅಥವಾ ಅಶುಭ ಫಲಗಳನ್ನ ಕೊಡ್ತಕ್ಕಂಥದ್ದು. ಅದನ್ನು ನೋಡೋಣ. ಮನೆ ಕಟ್ಟುವ ಯೋಗ, ವ್ಯಾಪಾರದಲ್ಲಿ ಲಾಭ.
ವೃಷಭ ರಾಶಿಯವರಿಗೆ ಮನೆ ಕಟ್ಟಲಿಕ್ಕೆ ಇಲ್ಲಿವರೆಗೂ ಕೂಡ ಸಾಧ್ಯ ಆಗಿರಲ್ಲ. ಅಂಥವರಿಗೆ 2025ರಲ್ಲಿ ಮನೆ ಕಟ್ಟುವಂಥ ಯೋಗ ಖಂಡಿತವಾಗಿಯೂ ವೃಷಭ ರಾಶಿಯವರಿಗೆ ಇರತಕ್ಕಂಥದ್ದು. ವ್ಯಾಪಾರದಲ್ಲಿ ಅತಿ ಹೆಚ್ಚು ಲಾಭಗಳನ್ನ ಕೊಡ್ತಕ್ಕಂಥದ್ದು. ಭೂಮಿ ವಿಚಾರದಲ್ಲಿ ಲಾಭ. ಭೂಮಿ ವಿಚಾರದಲ್ಲಿ ಅಂತಂದರೆ ರೈತಾಪಿ ವರ್ಗದವ್ರಿಗೆ ಫಸಲುಗಳು ಬರ್ತಕ್ಕಂಥದ್ದು ಅಥವಾ ಯಾವುದಾದ್ರೂ ಭೂಮಿಯನ್ನು ಕೊಂಡುಕೊಳ್ತಕ್ಕಂಥ ವಿಚಾರದಲ್ಲಿ ಲಾಭ ಇರತಕ್ಕಂಥದ್ದು. ಕಲಾವಿದರಿಗೆ ಅದ್ಭುತವಾದ ಅವಕಾಶಗಳು. ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಕಲಾವಿದರಿಗೆ ಅದ್ಭುತವಾದ ಅವಕಾಶಗಳು ಈ ಸಂದರ್ಭದಲ್ಲಿ ಸಿಗ್ತಕ್ಕಂಥದ್ದಿದೆ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಲಾಭ. ಯಾರು ವೃಷಭ ರಾಶಿಯವರು ಶೈಕ್ಷಣಿಕ ಅಥವಾ ಶಿಕ್ಷಣ ಅಥವಾ ಎಜುಕೇಷನ್ ಅಂತ ಏನು ಹೇಳ್ತೀವಿ ಅಂಥದ್ರಲ್ಲಿ ಅವರಿಗೆ ಶುಭ ಇದೆ. ಹಾಗೆ ಅಣ್ಣ ತಮ್ಮಂದಿರ ಜಗಳ ಮನಸ್ತಾಪ ಮುಂದುವರಿಯುತ್ತದೆ. ವೃಷಭ ರಾಶಿಯಲ್ಲಿರ್ತಕ್ಕಂಥವರ ಅಣ್ಣ ತಮ್ಮಂದಿರು ಯಾರಿರ್ತಾರೆ ಅವರ ಜಗಳ ಮನಸ್ತಾಪಗಳು ಮುಂದುವರಿಯುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ಬೋದು. ಹಾಗೆ ಎಲ್ಲ ಕೆಲಸ ಕಾರ್ಯಗಳು ಕೂಡ ಸಾಧಾರಣವಾಗಿ ನಡೆಯತಕ್ಕಂಥದ್ದು ಈ ಒಂದು ರಾಶಿಯವರಿಗೆ ಇದೆ. ಹಾಗೆಯೇ ಆರೋಗ್ಯ ಅಂತ ಬಂದಾಗ ನರ ಸಂಬಂಧಿ ಕಾಯಿಲೆಗಳು, ನರಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಬರತಕ್ಕಂಥದ್ದು ವೃಷಭ ರಾಶಿಯವರಿಗೆ ಇದೆ, ಸ್ವಲ್ಪ ಎಚ್ಚರದಿಂದ. ಹಾಗೆ ಅತಿಯಾದ ಪ್ರಯಾಣ, ಅದರಿಂದ ಆಗ್ತಕ್ಕಂಥ ಅನಾರೋಗ್ಯದ ಸಮಸ್ಯೆಗಳು ಅಥವಾ ಬರ್ತಕ್ಕಂಥ ಲಾಭದಲ್ಲಿ ನಷ್ಟಗಳಾಗ್ತಕ್ಕಂಥದ್ದು ಅದು ಕೂಡ ಇದೆ. ಹಾಗೆ ಈ ಒಂದು ರಾಶಿಯ ವರ್ಣ ಅಂತ ಬಂದಾಗ ಬಿಳಿ ಮತ್ತು ಹಸಿರು.